ಏನು ಅರ್ಜಿದಾರರು ಮತ್ತು ನೀವು ಎದುರುದಾರರು ಫೈನಾನ್ಸರ್ ಇದ್ದೀರಿ, ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ಹೇಳಿದ್ರಿ. ಈಗ ಕೆಲವೊಂದೆಲ್ಲ ಆಯಿತು, ಲೀಗಲಿ ರಿಕವರಿ ಮಾಡಬೇಕು, ಲೀಗಲಿ ರಿಕವರಿ ಐತಿ, ಅಂಡರ್ ಆರ್ ಬಿ ಐಯಲ್ಲಿ ನಿಮ್ಮದೆಲ್ಲ ರಿಜಿಸ್ಟ್ರೇಷನ್ ಅದಾವ, ಅವ್ರ ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ನೀವೆಲ್ಲ ಕೆಲಸ ಮಾಡ್ತಾಯಿದ್ದೀರಿ ಅಂತ ಒಪ್ಕೊಂಡ್ರಿ. ಆಮೇಲೆ ಅಧ್ಯಕ್ಷರು ಹೇಳಿದರು, ಸಾಯಂಕಾಲ ರಾತ್ರಿ ಎಲ್ಲ ಮನೆಗೆ ಬರ್ತಾರೆ, ನೀವು ಕೊಟ್ಟಿರೋದೇ ಹೆಣ್ಮಕ್ಳಿಗೆ, ನಾನು ಆಗಲೇ ಹೇಳಿದ್ದೀನಿ, ಕೊಟ್ಟಿರೋದು ಸಾಲ ಹೆಣ್ಮಕ್ಳಿಗೆ, ಯಾವುದೇ ಕಾರಣಕ್ಕೂ ನೀವು ಸಾಯಂಕಾಲ ಆರು ಗಂಟೆ ಮೇಲೆ ಹೋಗ್ಬೇಡ್ರಿ.
Yes sir.
ಅದ್ರ ಮಧ್ಯೆ ನೀವು ಹೇಳ್ತೀರಲ್ಲ ಕೆಲಸ ಮುಗಿಸ್ಕೊಂಡು ಬರೋಕ್ಕೆ ಅವ್ರು ಆರು ಏಳರ ಮೇಲೆ ಆಗ್ತದೆ ಸರ್ ಅಂತೇಳಿ, ಅವ್ರಿಗೆ ಸಾಲ ಕೊಡೋಕೆ ಹೇಳಿ, ನಾವು ಆರು ಗಂಟೆ ಮೇಲೆ ಮನೆ ಕಡೆ ಬರೋದಿಲ್ಲ ವಸೂಲಿಗೆ, ಇದ್ರ ಮಧ್ಯೆ ನಿಮ್ಗೆ ಕಟ್ಟಬೇಕು ಆಯ್ತಾ ನಮಗೆ ಫೋನ್ ಮಾಡಿರಿ, ಸಂಬಂಧಪಟ್ಟವ್ರಿಗೆ ಅವ್ರು ಬಂದು ತೊಗೊಂಡು ಹೋಗ್ತಾರೆ. ಅದರ್ ದ್ಯಾನ್ ನೀವು ಬೆಳಗಿನ ಟೈಮಲ್ಲಿ ಬಂದು ಕಟ್ಬೇಕಂತ ನೀವು ಹೇಳಿ ಸಾಲ ಕೊಡುವಾಗ, ಅರ್ಥ ಆಯಿತು.
Yes ಹಾಂ ಸರ್.
ಆಮೇಲೆ ಹಾಂ ಮನೆದಾಯ್ತು. ಆಮೇಲೆ ಈ ಲೋನ್ ಕೊಟ್ಟಿರೋದೇ ಸಂಘ, ಹೆಣ್ಮಕ್ಳು ಮಾಡ್ಕೊಂಡಿರೋ ಸಂಘದ ಮೇಲೆ ಸಂಘನೇ ನಿಮಗೆ ಗ್ಯಾರಂಟಿ ಅಲ್ವಾ?
ಹೌದು ಸರ್.
ಸಂಘನೇ ಗ್ಯಾರಂಟಿ ಆಗಿರೋದ್ರಿಂದ ಲೋನ್ ಬದಲಿ ನೀವೇನೋ ಅನಧಿಕೃತವಾಗಿ ಯಾವುದೇ ಅವರ ಬೆಲೆ ಬಾಳುವ ವಸ್ತುಗಳು, ಮೊಬೈಲ್ ಆಗಲಿ, ಅವ್ರ ಮನೆಗಿದ್ದ ಮೋಟ್ರ್ ಸೈಕಲ್, ಇನ್ನಿತರ ಯಾವುದೇ ವಸ್ತುಗಳು ತೊಗೊಂಡು ಹೋಗ್ತೀರ ಅಂತ ಹೇಳ್ತಾರೆ ಅವರು. ನೀವು ತೊಗೊಂಡಿಲ್ಲ ಅಂತ ಹೇಳಿರಿ, ತೊಗೊಂಡಿಲ್ಲ ಅಂದ್ರೆ ಗುಡ್ಡ, ಮುಂದೆ ತೊಗೊಳಕ್ಕೆ ಹೋಗ್ಬೇಡ್ರಿ, ತೊಗೊಂಡ್ರೆ ನಾವು ನಿಮ್ಮನ್ನು ಬಿಡೋದಿಲ್ಲ, ಓಪನ್ ಹೇಳ್ತೇನೆ, ನಾವು ನಿಮ್ಮನ್ನು ಬಿಡಂಗಿಲ್ಲ.
Yes sir.
ಆಮೇಲೆ ಈಗ ಅವರು ಅಧ್ಯಕ್ಷರು ಹೇಳಿದರು, ಇವ್ರದ್ದು ಏನು ಸ್ಟ್ರೆಂಗ್ತ್ ನೋಡಿ, ಅವರು ಫೈನಾನ್ಸ್ ಸ್ಟ್ರೆಂಗ್ತ್ ನೋಡಿ ಕೊಡ್ತಾರೋ ಅಥವಾ ಏನು ಇದೆ ಅವರಲ್ಲಿ ಆಸ್ತಿ ಗೀಸ್ತಿ ಅಂತ ಕೊಡ್ತಾರೋ, ಯಾಕೆ ಕೊಡ್ತಾರೋ ಸಾಲ ಅಂತ ಕೇಳ್ತಾರೆ ಅವರು. ಅದಕ್ಕೆ ನೀವು ಹೇಳಿದ್ದು ಏನಂದ್ರೆ, ಅವರು ಸಂಘ ಮಾಡ್ಕೊಂಡಿರ್ತಾರೆ, ಸಂಘದವ್ರು ಬರ್ತಾರೆ, ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ನಾವು ಅವರಿಗೆಲ್ಲ ನಮ್ಮ ಡೈರೆಕ್ಷನ್ಗಳನ್ನ ಅಥವಾ ನಮ್ಮ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಹೇಳ್ತೀವಿ.